UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರ ಜಿಲ್ಲೆಯ ಪ್ರಿನ್ಸಿಪಾಲ್‌ಗಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿರುವ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎದುರು ನಡೆದಿದೆ. ಪ್ರಿನ್ಸಿಪಾಲ್ ಸಚಿನ್ ಪಾಟೀಲ್ ಬೇಕೇ ಬೇಕು ಎಂದು ವಿದ್ಯಾರ್ಥಿಗಳು ಘೋಷಣೆ ಕೂಗಿದರು. ಸಚಿನ್ ಪಾಟೀಲ್ ಸ್ಥಾನ ಬೇರೆಯವರನ್ನು ತರಲಾಗ್ತಿದೆ, ಇದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದಿನ ಪ್ರಿನ್ಸಿಪಾಲ್ ಸಚಿನ್ ಪಾಟೀಲ್ರನ್ನು ಮುಂದುವರಿಸಬೇಕು. ಬಡ ವಿದ್ಯಾರ್ಥಿಗಳು ಕಾಲೇಜಿನ ಅಭಿವೃದ್ಧಿಗಾಗಿ ಪಾಟೀಲ್ ಅವರು ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ನಮಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು.
ಮಕ್ಕಳಿಗೆ ಮಾರ್ಕ್ಸ್ ಹಾಕುದಂತ ಧಮಕಿ ಹಾಕುತ್ತಿರುವ ಮಡ್ಬಲ್ ಸರ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.
ಅಂದ್ರೆ ಈ ಕಾಲೇಜ್ ಅಂತೂ ಮೊದಲ ಅಲ್ಲಿ ಉರ್ದು ಸಲಾಗಿತ್ತು. ಇಲ್ಲಿ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡಿ ಇಷ್ಟೆಲ್ಲ ಕಟ್ಟಿಸಿ ಊರೂರಿಗೆ ಊರೊಳಗೆ ಹೋಗಿ ಎಲ್ಲ ಪ್ರಾಧ್ಯಾಪಕರು ಸಚಿನ್ ಸರ್ ಹೋಗಿ ಇಷ್ಟೆಲ್ಲ ಅಡ್ಮಿಷನ್ ಮಾಡ್ಸ್ಯಾರ. ಇಲ್ಲಿ ಹೆಚ್ಚು ಅಡ್ಮಿಷನ್ ಮಾಡಿದ ಕಾರಣನೇ ಸಚಿನ್ ಸರು ಅದೊಂದು. ಮತ್ತು ಇದು ಕಾಲೇಜ್ ಬೆಳಿಬೇಕಂದ್ರೆ ಹೋದ ಸತಿ ಒಂದು ಯುವ ಸಂಭ್ರಮ ಅಂತ ಇವೆಂಟ್, ದೊಡ್ಡ ಇವೆಂಟ್ ಮಾಡಿದ್ರು. ಅದರಿಂದ ಎಷ್ಟೋ ಊರಿಗೆ ಹೋದೇವಿ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ವಿಸಿಟ್ ಮಾಡಿದೇವಿ. ಅದರಿಂದ ಇಲ್ಲಿ ಈ ಕಾಲೇಜ್ ಇಲ್ಲಿ ಇಂಥಲ್ಲಿ ಐತಿ ಅನ್ನೋದು ಗೊತ್ತಾಗೈತಿ. ಆ ಸರ್ ಅಂತ ಈ ಬೆಳವಣಿಗೆ ಆಗೈತಿ ಅನ್ನೋದು ನಮಗೆ ಕಳಕಳಿ ಮಾಡ್ಕೋತೀವಿ. ನಮಗೆ ಸಚಿನ್ ಸರೇ ಬೇಕು.
ಹೆಚ್ಚಿನ ಅಭಿವೃದ್ಧಿ ಒತ್ತು ಕೊಟ್ಟರೆ ಕಾಲೇಜು ಮತ್ತು ಹುಡುಗರಿಗೆ ರೊಕ್ಕ ಸಹಾಯ ಮಾಡ್ಯಾರ ಪ್ರಿನ್ಸಿಪಾಲ್ರು. ಮತ್ತು ಪ್ರಿನ್ಸಿಪಾಲ್ರು ಮತ್ತು ನಮ್ಮದು ಕಾಲೇಜ್ ಅಭಿವೃದ್ಧಿ ಬೆಳೆಸ್ಲಾಕ ಸಹಾಯ ಮಾಡ್ಯಾರ ಪ್ರಿನ್ಸಿಪಾಲ್ರು. ಮತ್ತು ಹಾಸ್ಟೆಲ್ ಮಾಡ್ಯಾರ, ಒಳ್ಳೆ ಅಭಿವೃದ್ಧಿ ಹೊಂಟದ, ಅವ್ರನ್ನೇ ಮುಂದುವರ್ಸ್ಬೇಕಂತೇಳಿ ಮಾನ್ಯ ಕಮಿಷನರ್ ವಿನಂತಿ ಮಾಡ್ಕೋತೀವಿ. ಹಾಗೂ ನಮ್ಮ ಶಾಸಕರು ಹಾಗೂ ಮಂತ್ರಿಗಳಂತ ಸಮಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸಚಿನ್ ಪಾಟೀಲ್ ಸಾಹೇಬರು ಮುಂದುವರ್ಸ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೋತೀವಿ.
ಇಲ್ಲಿ ಸೇರಿದಂತ ಯಾವತ್ತು CDC ಸದಸ್ಯರು, ಊರಿನ ಗೌರವಾನ್ವಿತ ಹಿರಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ನಾವು ಸ್ಟ್ರೈಕ್ ಅಂದ್ರೆ ಈ ಕಾಲೇಜ್ ಬಂದ್ ಮಾಡೋ ಉದ್ದೇಶ ಏನಂದ್ರ, ನಾವು ಈಗಾಗಲೇ ಏನು ಕಾಲೇಜ್ ಇಲ್ಲಿ ಮನಗೂಳಿಯಲ್ಲಿ ಚಾಲೂ ಮಾಡಿದಾಗ ಯಾವುದೇ ವಿದ್ಯಾರ್ಥಿನಿಯರು ಇಲ್ಲಿ ಹಚ್ಚಲಕ್ಕೆ ತಯಾರಿದ್ದಿಲ್ಲ. ಸುಮಾರು 25,000 ಜನಸಂಖ್ಯೆ ಇರುವಂತ ಈ ಊರಲ್ಲಿ ಒಂದು ಸರ್ಕಾರಿ ಡಿಗ್ರಿ ಕಾಲೇಜ್ ಇದ್ದಿದ್ದಿಲ್ಲ. ನಮ್ಮ ಏನ ಮಕ್ಕಳು, ಹೆಣ್ಣು ಮಕ್ಕಳು ವಿಶೇಷವಾಗಿ ಬಾಗೇವಾಡಿ ಅಥವಾ ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ಹೋಗದೇ ಇರೋದ್ರಿಂದ ಅವರ ಪಾಲಕರು ಕಳಿಸಲಾರಕ್ಕ ಅವರು ವಿದ್ಯಾಭ್ಯಾಸ ಡಿಗ್ರಿ ಆಗ್ತಿದ್ದಿಲ್ಲ. ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಈ ಸಚಿವರೇನದಾರ, ಸಚಿವರ ಒಂದು ಅವರ ದೂರದೃಷ್ಟಿಯಿಂದ ಇವತ್ತು ಮನಗೂಳಿಗೆ ಅವರು ಡಿಗ್ರಿ ಕಾಲೇಜ್ ಒಂದು ಒದಗಿಸಿಕೊಟ್ರು. ಆ ಡಿಗ್ರಿ ಕಾಲೇಜ್ ಮೊದಲು ನಾವು ಎಲ್ಲ CDC ಸದಸ್ಯರು ಕೂಡ್ಕೊಂಡು ಉರ್ದು ಶಾಲೆಯಲ್ಲಿ ಆ ಹೆಡ್ ಮಾಸ್ಟರ್ ಏನ ಉರ್ದು ಶಾಲೆಯ ಏನು ಪ್ರೌಢಶಾಲೆಯ ಹೆಡ್ ಮಾಸ್ಟರ್ಗೆ ಕೇಳ್ಕೊಂಡು ನಾವು ಅನಕಾತ ನಮ್ಮ ಡಿಗ್ರಿ ಕಾಲೇಜ್ ಬಿಲ್ಡಿಂಗ್ ಆಗುವವರೆಗೂ ನಾವು ನೀವು ನಮ್ಗೆ ಸಹಕಾರ ಕೊಡ್ಬೇಕಂತೇಳಿ ಅಲ್ಲಿ ಎಲ್ಲ ನಾವು ಡಿಗ್ರಿ ಕಾಲೇಜ್ ಉರ್ದು ಸ್ಕೂಲಲ್ಲಿ ನಡೆದಾಗ ನಾವೆಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಪಾಲಕರಿಗೆ ದಯವಿಟ್ಟು ನೋಡ್ರಿ, ಮನಗುಳಿಯೊಳಗ ಡಿಗ್ರಿ ಕಾಲೇಜ್ ಆಗ್ಯದ, ನಮ್ಮ ಮಕ್ಕಳನ್ನು ಮನಗುಳಿ ಡಿಗ್ರಿ ಕಾಲೇಜಿಗೆ ತಾವು ಅಡ್ಮಿಷನ್ ಮಾಡ್ಬೇಕಂತೇಳಿ ಕಡಿಮೆ ಇದ್ದಂಥ ಇವತ್ತು ಈ ಡಿಗ್ರಿ ಕಾಲೇಜ್ ಸುಮಾರು 200 ಮೇಲ್ಪಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿ ಅಡ್ಮಿಷನ್ ಆಗ್ಯಾವ. ಇದ್ರ ಕಾರಣ ನಮ್ಮ ಏನು ಹಿಂದಿನ ಪ್ರಿನ್ಸಿಪಾಲ್ರು ಹಾಗೂ ಎಲ್ಲ ಮೊದಲಿದ್ದಂಥ ಮೊನ್ನೆ ಸಾಂಸ್ಕೃತಿಕ ಸೌರಭ ಅಂತ ಏನ್ ಮಾಡಿದ್ರು. ಇದು ನಮ್ಮ ಡಿಗ್ರಿ ಕಾಲೇಜಕ್ಕೆ ಏನದ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಅದ್ರ ಜೊತೆಗೆ MCA, BCA ಇವೆಲ್ಲ ಪರ್ಮಿಷನ್ ಅದ. ಅವ್ರು ಏನ್ ಮಾಡಿದ್ರು ಬಂದು ಈ ಮೊನ್ನೆ ತಮ್ಮದಷ್ಟೇ BA ಮಕ್ಕಳಿಗೆ ಅವ್ರಿಗೆ ಒಡೆದಾಳೋ ರೀತಿ BAದವ್ರಿಗೆ ಅಷ್ಟೇ ಒಂದು ಬ್ಯಾನರ್ ಕಟ್ಟಿ ಅವ್ರದ್ದು ಅದು ಹಾರಿಸೋದು. ಅಂದ್ರೆ BCom ಬೇರೆ, BA ಬೇರೆ, BSc ಬೇರೆ, ಅಂದ್ರೆ ಹಿಂಗೆ ಒಡೆದಾಳೋ ನೀತಿ. ಅಂದ್ರೆ ಅವರು ಇಡೀ ಕಾಲೇಜಿನವನ್ನು ಒಕ್ಕಟ್ಟಾಗಿ ತಗೊಂಡು ಹೋಗುವಂಥ ಶಕ್ತಿ ಅವ್ರ ಹತ್ರಲಿಲ್ಲ. ಆ ಒಡೆದಾಳೋ ನೀತಿ ಅದ. ಅದಕ್ಕೆ ನಮ್ಮ ಏನದ ಮಠಪತಿ ಸರ್ ನಮಗೆ ಬೇಡ, ಆ ಮಠಪತಿ ಸರ್ ನೀವು ಚಾರ್ಜ್ ಕೊಡಬಾರ್ದು. ಇವತ್ತು ನಾವು ಏನದ ಮೊದಲಿನ ಪ್ರಿನ್ಸಿಪಾಲ್ ಸಚಿನ್ ಸರ್ ಅದಾರ, ಅವ್ರಿಗೆ ಮುಂದುವರ್ಸ್ಬೇಕಂತೇಳಿ ನಾವು ಕಳಕಳಿ ವಿನಂತಿ ಮಾಡ್ತೀವಿ. ಎಲ್ಲ CDC ಸದಸ್ಯರು, ಊರಿನ ಹಿರಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಕಳಕಳಿ ಮನವಿ ಮಾಡ್ತೀವಿ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।